ನಮಃ ನಾರಾಯಣ ಪ್ರಿಯಾಯ ನಮಃ ಮಹಾಲಕ್ಷ್ಮೀ ನಮಃ ಮುಕ್ತಾಯ ನಮಃ ಸದಾಯ ನಮಃ ಜ್ಞಾನವಿಘ್ನಾಯ ನಮಃ ನಾರಾಯಣ ನಮಃ ಸ್ವಧಾಪಾಂ ಭಗವಾಗ್ರಾಪಯಾಂತವಾನ್ ದೃಣ್ಮತೆ ಆತುಂ ದರ್ಪಯಾಮಿ ಆಚರ್ಯ
ఏం అది.
ಅದನ್ನ ಆ ಕಡೆ
ಅಂತಾನ್ ಪಾದೆ ಮಾಟ ಪತ್ರ ಪುಷ್ಪಾಣಿ ಮಹಾವಿತ ದೇವತಾ ಕರ್ಪೂರೇವಾಂ ದರ್ಪಯಾಮಿ ರಾಮಾನಮತೆ ತಾಂ ದರ್ಪಯಾಮಿ ಆಚರ್ಯ ಅಂತಾನ್ ಪಾದೆ ಮಾಟ ಪತ್ರ ಪುಷ್ಪಾಣಿ ಸಮರ್ಪಯಾಮಿ.
3 ಮಂತ್ಸಲ್ಲೇ 90 ಡೇಸಲ್ಲಿ 120 ಡೇಸಲ್ಲಿ ಕೆಲಸ ಕಂಪ್ಲೀಟ್ ಮಾಡಬೇಕು ಅಂತಾನೆ ಇರೋದು. ಆಗ ಗುಣಮಟ್ಟದಲ್ಲೂ ಅಷ್ಟೇ, ಯಾವುದೇ ಕೆಲಸ ನಾವು ಇವತ್ತುವರೆಗೂ ಕೂಡ ಗ್ರಾಮೀಣ ರಸ್ತೆ ಇರ್ಬೋದು ಅಥವಾ ಸ್ಟೇಟ್ ಹೈವೇ, ಡಿಸ್ಟ್ರಿಕ್ಟ್ ಹೈವೇಸು ಕೂಡ ಯಾವುದ್ರಲ್ಲೂ ಗುಣಮಟ್ಟದಲ್ಲಿ ನಾವು ಕಾಂಪ್ರಮೈಸ್ ಆಗಿಲ್ಲ.
ಗುಣಮಟ್ಟದ ಬಗ್ಗೆ ಹೇಳಿ.
ಈ ರಸ್ತೆಗಳು ಕೂಡ ಇಲ್ಲಿನ ಸ್ಥಳೀಯರು, ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಮುಖಂಡರು ನಿಂತು ಕೆಲಸ ತಗೊಳ್ತಾರೆ. ಅನುದಾನ ತರೋದ್ರಲ್ಲಿ ನನ್ನ ಪರಿಶ್ರಮ ಇದೆ. ಯಾವ್ಯಾವ್ದು ಕೆಲಸ ಬೇಡಿಕೆ ಇಟ್ಟಾಗ 2 ವರ್ಷದಲ್ಲಿ, 3 ವರ್ಷದಲ್ಲಿ, 1 ವರ್ಷದಲ್ಲಿ, 6 ತಿಂಗಳಲ್ಲಿ ಅವ್ರು ಕೇಳಿದ ತಕ್ಷಣ 6 ತಿಂಗಳ ಕಾಲಮಿತಿದಲ್ಲಿ ನಾನು ಕೆಲಸ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಮತ್ತೆ ಇಲ್ಲಿ ನಿಂತು ಗುಣಮಟ್ಟದ ಕೆಲಸ ಮಾಡಿಸ್ಕೊಳ್ಬೇಕಾಗಿರುವಂಥದ್ದು ಸ್ಥಳೀಯವಾಗಿರುವಂಥ ಮುಖಂಡರದು, ಅಲ್ಲಿ ಆಯ್ಕೆ ಆಗಿರೋ ಗ್ರಾಮ ಪಂಚಾಯತ್ರು, ಇವ್ರದ್ದೆಲ್ಲಾರ್ದು ಜವಾಬ್ದಾರಿ ಆಗಿರುತ್ತೆ. ಕೆಲಸ ಇವತ್ತು ನನ್ನ ಜೊತೆ ಪೂಜೆಗೆ ನಿಂತು ಹೊರಟೋಗೋದಲ್ಲ, ನಾಳೆ ಇದ್ದು ಬೆಳಗ್ಗೆ ಬಂದು ಕೆಲಸ ಶುರುವಾದಾಗ ಅವ್ರ ಜೊತೆ ಇಲ್ಲಿರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸಿ ಕೆಲಸ ತಗೊಳ್ಳೋ ಅಂಥದ್ದು ಅವ್ರ ಜವಾಬ್ದಾರಿ ಆಗಿರುತ್ತೆ. ಅದನ್ನ ಎಳಿಸ್ಕೋಕೂಡ್ದು. ಯಾವುದೇ ಪಂಚಾಯತಿ ಮುಖಂಡರಾಗಿರ್ಲಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಲಿ, ಅಧ್ಯಕ್ಷರಾಗಿರ್ಲಿ, ಇದು ಎಲ್ರಿಗೋಸ್ಕರ ಮಾಡ್ತಾ ಇರೋದು. ಬರೀ ಶಾಸಕರ ಅನುದಾನ ತರ್ತಾರೆ, ಅವ್ರಿಗೆ ಅವರು ಜವಾಬ್ದಾರಿ ಇದು ಅಂತ ತಿಳ್ಕೋಕೂಡ್ದು. ಇದು ನಮ್ಮ ಗ್ರಾಮಗಳಿಗೆ ರಸ್ತೆ ಬಂದಿದೆ, ನಮ್ಮ ಊರು ಚೆನ್ನಾಗಾಗೋದಕ್ಕೋಸ್ಕರ ಈ ರಸ್ತೆ ಬಂದಿದೆ, ನಮ್ಮ ಸಮಸ್ಯೆಗಳಿಗೆ ಈ ರಸ್ತೆ ಬಂದಿದೆ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ನಮ್ಮ ರೈತರಿಗೆ, ನಮ್ಮ ಕಾರ್ಮಿಕರಿಗೆ, ನಮ್ಮ ಸ್ಥಳೀಯರಿಗೆ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ಜವಾಬ್ದಾರಿಯಿಂದ ಶಿಸ್ತಿಂದ ಇದ್ದು ಕೆಲಸ ತಗೊಳ್ಳೋ ಅಂಥದ್ದು ಅವ್ರ ಜವಾಬ್ದಾರಿ ಆಗುತ್ತೆ. ಯಾವಾಗ ಇವರು ಆ ಕೆಲಸ ಮಾಡೋ ಜಾಗದಲ್ಲಿ ಮುಖಂಡರು ನಿಂತ್ಕೊಂತಾರೆ, ಕೆಲಸ ಮಾಡುವಂಥ ಕಾಂಟ್ರಾಕ್ಟರ್ಗೂ ಭಯ ಇರುತ್ತೆ, ಜವಾಬ್ದಾರಿ ಇರುತ್ತೆ, ಇನ್ನೂ ಕ್ವಾಲಿಟಿ ಕೆಲಸ ಮಾಡಿಕೊಡ್ತಾರೆ ಅಂತ ಹೇಳ್ತೀನಿ. ಗ್ರಾಮ ಪಂಚಾಯತಿಯ ಸದಸ್ಯರು, ಅಧ್ಯಕ್ಷರು, ಎಲ್ಲ ಗ್ರಾಮೀಣ ಭಾಗದ ಮುಖಂಡರು ಕಾರ್ಯಕ್ರಮನ ಅಂದ್ರೆ ಅವರು KGF taluk ಒಂದು ತಾಲೂಕ್ಗೆ RTO office ಮತ್ತೆ ಟೆಸ್ಟಿಂಗ್ ಟ್ರ್ಯಾಕ್ನ ಆ ಭಾಗದಲ್ಲಿ ಮಾಡೋದಕ್ಕೆ ನಾವು 5 ಎಕರೆ ಜಾಗ ಕೊಟ್ಟಿದ ತಕ್ಷಣ 10 ಕೋಟಿ ಅನುದಾನದಲ್ಲಿ ಬಿಲ್ಡಿಂಗ್ನ, RTO office ಬಿಲ್ಡಿಂಗ್ನ 5 ಕೋಟಿ ಅನುದಾನದಲ್ಲಿ, ಆಮೇಲೆ ಟೆಸ್ಟಿಂಗ್ ಟ್ರ್ಯಾಕು 5 ಕೋಟಿ ಅನುದಾನದಲ್ಲಿ ಅವರು 10 ಕೋಟಿ ಕೆಲಸನ ಕಾಮಗಾರಿಗೆ ಅಂತ ಮುಗಿಸಿ ಬೇರೆ ಬೇರೆ ಕೆಲಸಗಳು ಒತ್ತಡ ಇದ್ರು ಕೂಡ ಒಂದ್ 2-3 ಲೇಟ್ ಹಾಗೆ ಹೀಗೆ ಆದ್ರೂ ಕೂಡ 28ನೇ ತಾರೀಕು ಇಲ್ಲಿ ಲೋಕಾರ್ಪಣೆ ಮಾಡ್ಲಿಕ್ಕೋಸ್ಕರ RTO office ಮತ್ತೆ ಟೆಸ್ಟಿಂಗ್ ಟ್ರ್ಯಾಕು ಬರ್ತಾ ಇದ್ದಾರೆ. ಎಲ್ಲಾ ಗ್ರಾಮ ಪಂಚಾಯತ್ಗಳಿಂದ ಇರುವಂತ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಗ್ರಾಮ ಪಂಚಾಯತಿ ಗೌರವಾನ್ವಿತ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಯಶಸ್ವಿ ಬೇಕು ಅಂತ ನಾನು ಕೇಳಿ ಸಾರ್ವಜನಿಕರಿಗೆ.
ಅಣ್ಣ ತಮ್ಮಂದರು, ನನ್ನ ತಾಯಂದರು, ವಿದ್ಯಾರ್ಥಿಗಳಿಗೆ, ಎಲ್ಲರಿಗೂ, ವಿಶೇಷವಾಗಿ ಈ ಭಾಗದ ಮುಖಂಡರಿಗೆ, ರೈತರಿಗೆ, ಬಡವರಿಗೆ, ಕಾರ್ಮಿಕರಿಗೆ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಹಬ್ಬ ಬಡವರಿಗೆ, ರೈತರಿಗೆ ಒಳ್ಳೆ ಮಳೆ ಬೆಳೆಯನ್ನು ಕೊಟ್ಟು, ಕಾರ್ಮಿಕರಿಗೆ ಉತ್ತಮವಾಗಿರುವಂಥ ಉದ್ಯೋಗವನ್ನು ಸೃಷ್ಟಿ ಮಾಡಿ, ವಿದ್ಯಾರ್ಥಿಗಳಿಗೆ ಮುಂದೆ ಭವಿಷ್ಯದಲ್ಲಿ ಅವರ ಒಳ್ಳೆ ವಿದ್ಯಾಭ್ಯಾಸ ಆಗಿ ಭವಿಷ್ಯವನ್ನು ಕಟ್ಟುವಂಥ ಒಂದು ಅವ್ರಿಗೆ ಒಳ್ಳೆ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡಬೇಕು ಅಂತ ಗೌರಿ ಗಣೇಶ ಹಬ್ಬದ ದಿನ ಶುಭ ಹಾರೈಸ್ತೀನಿ ಎಲ್ಲರಿಗೂ.